ಕರ್ನಾಟಕ ಶೋಷಿತ ಸಮುದಾಯಗಳ ಮಹಾ ಒಕ್ಕೂಟ ಹಾಗೂ ಕರ್ನಾಟಕ ಹಿಂದುಳಿದ ಜಾತಿಗಳ ಒಕ್ಕೂಟದ ವತಿಯಿಂದ ಬಿಜೆಪಿ ಮತ್ತು ಜೆಡಿಎಸ್ ಹಾಗೂ ರಾಜ್ಯಭವನವನ್ನು ದುರ್ಬಳಕೆ ಮಾಡಿಕೊಂಡು ಜನಪ್ರಿಯ ಸಾಮಾಜಿಕ ನ್ಯಾಯದ ಹರಿಕಾರ ಸಿದ್ದರಾಮಯ್ಯರವರ ಸರ್ಕಾರವನ್ನು ಅಸ್ಥಿರಗೊಳಿಸುವ ಸಂಚನ್ನು ರೂಪಿಸಿದ್ದಾರೆ ಎಂದು ಆರೋಪಿಸಿ ನಗರದ ಫ್ರೀಡಂ ಪಾರ್ಕಿನಲ್ಲಿ ಪ್ರತಿಭಟನೆ ನಡೆಸಿ ಕೇಂದ್ರ ಸರ್ಕಾರ ಮತ್ತು ಜೆಡಿಎಸ್ ಬಿಜೆಪಿ ಮುಖಂಡರ ವಿರುದ್ಧ ಘೋಷಣೆ ಕೂಗಿ ಆಕ್ರೋಶ ವ್ಯಕ್ತಪಡಿಸಿದರು. ಈ ಪ್ರತಿಭಟನೆಯಲ್ಲಿ ಸಾವಿರಾರು ಹಿಂದುಳಿದ ಮುಖಂಡರು, ಅಧ್ಯಕ್ಷರು, ವಿವಿಧ ಸಂಘ ಸಂಸ್ಥೆಗಳ ಪದಾಧಿಕಾರಿಗಳು, ಸಾವಿರಾರು ಸಿದ್ದರಾಮಯ್ಯರವರ ಅಭಿಮಾನಿಗಳು ಪ್ರತಿಭಟನೆಯಲ್ಲಿ ಉಪಸ್ಥಿತರಿದ್ದು ಬಿಜೆಪಿ ಮತ್ತು ಜೆಡಿಎಸ್ ಮುಖಂಡರ ನಡೆಯನ್ನು ಖಂಡಿಸಿದರು.
ಪಕ್ಷಗಳು ಏನು ಒಂದು ಪ್ರಜಾಸತ್ತಾತ್ಮಕವಾಗಿ ಆಯ್ಕೆಯಾಗಿರುವ, ಚುನಾಯಿತವಾಗಿ ಆಯ್ಕೆಯಾಗಿರುವ ಒಂದು ರಾಜ್ಯ ಸರ್ಕಾರ, ಸ್ಥಿರವಾದ ಸರ್ಕಾರವನ್ನ ಹೇಗಾದ್ರೂ ಮಾಡಿ ಕೆಡವಬೇಕು ಅಂತ ಹೇಳಿ ಇಲ್ಲ ಸಲ್ಲದ ಆರೋಪಗಳನ್ನು ಮಾಡಿ ನಮ್ಮ ನಾಯಕರಾದ ಶ್ರೀ ಸಿದ್ದರಾಮಯ್ಯನವ್ರ ಮೇಲೆ ಈ ಆರೋಪಗಳು ಮಾಡಿ ಅವ್ರನ್ನ ಹೇಗಾದ್ರೂ ಮಾಡಿ ಇಳಿಸ್ಬೇಕು ಅನ್ನೋ ಒಂದು ಷಡ್ಯಂತ್ರ ಮಾಡ್ತಾ ಇದ್ದಾರೆ. ಇದ್ರ ವಿರುದ್ಧವಾಗಿ ಇವತ್ತಿನ ಪ್ರತಿಭಟನೆ. ಇದು ಒಂದು BJP versus Congress, JDS versus Congress ಅನ್ನೋ ಒಂದು ಯುದ್ಧ ಅಲ್ಲ ಇದು. ಈ ಸಂಘರ್ಷ ಬಂದು ಸಾವಿರಾರು ವರ್ಷಗಟ್ಟಲೆ ಈ ದೇಶದಲ್ಲಿ ಯಾವಾಗಲೂ ನಡೀತಾನೆ ಬಂದಿದೆ. ಇದು ಎರಡು ಸಿದ್ಧಾಂತಗಳ ಮಧ್ಯೆ ಇರೋ ಒಂದು ಸಂಘರ್ಷ. ಏನು ಬುದ್ಧ, ಬಸವಣ್ಣ, ಅಂಬೇಡ್ಕರ್ ಅವರ ಆದಿ ಆಗ್ಬೋದು, ಒಂದು ಸಿದ್ಧಾಂತ ಆಗ್ಬೋದು. ಈ ಮನುವಾದಿಗಳ ಮೇಲ್ಜಾತಿಯ ಒಂದು ವೈದಿಕೀಯ ಸಿದ್ಧಾಂತಗಳಾಗ್ಬೋದು. ಇವೆರಡರ ಮಧ್ಯೆ ನಡೀತಾ ಇರೋ ಒಂದು ಸಂಘರ್ಷನೇ, ಸಂಘರ್ಷದ ಮುಂದುವರೆದ ಭಾಗವೇ ಇದು. ಸಾವಿರಾರು ವರ್ಷಗಳ ಕಾಲ ನಮ್ಮ ಈ ಏನು ಶೋಷಿತ ಸಮುದಾಯಗಳು, ದಲಿತರು, ಹಿಂದುಳಿದ ವರ್ಗಗಳು ಈ ದೇಶದಲ್ಲಿ ಜೀತಗಾರಿಕೆ ಪದ್ಧತಿ ಅನುಸರಿಸಿ ಅವ್ರಿಗಾಗಿರೋ ಅನ್ಯಾಯಗಳ ಬಗ್ಗೆ ನಮ್ಗೆಲ್ಲರಿಗೂ ಗೊತ್ತಿದೆ ಈಗಾಗಲೇ. ಆದ್ರೆ ಈ ಪದ್ಧತಿಯ ವಿರುದ್ಧ ನಮಗೆಲ್ಲ ಒಂದು ರಕ್ಷಣೆಯನ್ನು ಕೊಟ್ಟಿದ್ದು ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಏನು ಒಂದು ಬರೆದ್ರಲ್ಲ ಒಂದು ಸಂವಿಧಾನ, ಆ ಸಂವಿಧಾನದ ಅಡಿಯಲ್ಲಿ ನಮಗೆಲ್ಲ ಒಂದು ಮುಕ್ತಿ ಸಿಕ್ತು, ಒಂದು ಸ್ವತಂತ್ರ ಸಿಕ್ತು ಈ ಪದ್ಧತಿಗಳಿಂದ. ಆದ್ರೆ ಈ RSS ಮತ್ತು ಅದರ ರಾಜಕೀಯ ಒಂದು ವಿಂಗ್ ಆದ ಬಿಜೆಪಿ ಅವರ ಮೂಲ ಉದ್ದೇಶ ಏನಂದ್ರೆ, ಈ ಒಂದು ಮನುವಾದದ ಪದ್ಧತಿ ಏನಿದೆ, ಈ ಒಂದು ಶ್ರೇಣೀಕೃತ ಜಾತಿ ವ್ಯವಸ್ಥೆ ಏನಿದೆ, ಅದನ್ನ ಮತ್ತೆ ಈ ದೇಶದಲ್ಲಿ ವಾಪಸ್ ತರಬೇಕು ಅನ್ನೋ ಒಂದು ಹುನ್ನಾರ ಇಟ್ಕೊಂಡು ಅವರು ರಾಜಕಾರಣ ಮಾಡ್ತಾ ಇದ್ದಾರೆ ಇವತ್ತು. ಇವತ್ತಿನ ದಿನ ಸಂವಿಧಾನದ ಪರವಾಗಿ ಗಟ್ಟಿ ಧ್ವನಿಯಿಂದ ಮಾತಾಡ್ತಾರೆ ಏಕೈಕ ನಾಯಕ ಅಂದ್ರೆ ನಮ್ಮ ನಾಯಕರಾದ ಶ್ರೀ ಸಿದ್ದರಾಮಯ್ಯನವರು. ಈ ಸಮಸ್ತ ಶೋಷಿತ ಸಮುದಾಯಗಳನ್ನ ರಕ್ಷಣೆ ಮಾಡಿಕೊಂಡು ಬಂದಿರೋ ಅಂತ ಒಬ್ಬ ಧೀಮಂತ ನಾಯಕ ಶ್ರೀ ಸಿದ್ದರಾಮಯ್ಯನವರು.
ಏನು ಈ ರಾಜ್ಯದಲ್ಲಿ ಧ್ವನಿ ಎತ್ತಾ ಇದ್ದಾರೆ ನಮ್ಮಗಳ ಪರವಾಗಿ, ಅವರ ಧ್ವನಿಯನ್ನ ಏನಾದರೂ ಮುಟ್ಟಾಕಿದ್ರೆ, ಅವರ ಧ್ವನಿಗಳನ್ನ ಏನಾದರೂ ಅವರು ದಮನಿತ ಮಾಡಿದ್ರೆ, ಆ ಕಾರಣದಿಂದ ಅವ್ರನ್ನ ಕೆಳಗಿಳಿಸ್ಬಿಟ್ರೆ ನಮ್ಮ ಶೋಷಿತ ಸಮುದಾಯಗಳ ಧ್ವನಿಯನ್ನು ಕುಗ್ಗಿಸಬಹುದು ಅನ್ನೋ ಒಂದು ಹುನ್ನಾರವನ್ನು ಇಟ್ಕೊಂಡು, ಅಂತ ಒಂದು ಷಡ್ಯಂತ್ರವನ್ನು ಇಟ್ಕೊಂಡು ಇವರು ಈ ರಾಜಕಾರಣ ಮಾಡ್ತಾ ಇದ್ದಾರೆ. ಈ ಏನು ಒಬ್ಬ ಗವರ್ನರ್ನ ಪದವಿಯನ್ನ ದುರ್ಬಳಕೆ ಮಾಡಿಕೊಂಡು ನಮ್ಮ ನಾಯಕರನ್ನ ಸರ್ಕಾರದಿಂದ ಪದವಿಯಿಂದ ಇಳಿಸಬೇಕು ಅನ್ನೋ ಒಂದು ಹುನ್ನಾರ ಮಾಡ್ತಾ ಇದ್ದಾರೆ. ಅದ್ರ ವಿರುದ್ಧವಾಗಿ ನಾವು ರಾಜ್ಯ ಮಟ್ಟದಲ್ಲಿ ಇದೊಂದು ಪ್ರತಿಭಟನೆಯನ್ನು ಹಮ್ಮಿಕೊಂಡಿದೀವಿ. ಇದು ಇದೇ ರೀತಿ ಮುಂದುವರೆದ್ರೆ ಬಹಳ ಒಂದು ದೊಡ್ಡ ಹೋರಾಟವನ್ನ ಕಾಣಬೇಕಾಗುತ್ತೆ. ಯಾಕೆಂದ್ರೆ ಶೋಷಿತ ಸಮುದಾಯಗಳು 70%ಗೂ ಅಧಿಕವಾದ ಒಂದು ಜನಸಂಖ್ಯೆಯನ್ನು ಉಳ್ಳ ಸಮುದಾಯಗಳಾಗಿದೆ. ಈ ಮೇಲ್ವರ್ಗದ ಜಾತಿಗಳು ಮಾಡ್ತಾರ ಈ ಒಂದು ರಾಜಕೀಯ ಕುತಂತ್ರವನ್ನು ಖಂಡಿಸಿ ಒಂದು ದೊಡ್ಡ ಮಟ್ಟದ ಕ್ರಾಂತಿಯೇ ಆಗುತ್ತೆ ಈ ದೇಶದಲ್ಲಿ ಅಂತ ಹೇಳಕ್ಕೆ ಇಷ್ಟಪಡ್ತೀನಿ. SC ST ಅಲೆಮಾರಿ ವಿಮುಕ್ತ ಬುಡಕಟ್ಟು ಸಂಘಟನೆಗಳ ಒಕ್ಕೂಟ ರಾಜ್ಯಾಧ್ಯಕ್ಷ.